Marihal police ಸ್ಟೇಷನ್ನಲ್ಲಿ ಒಂದು ಅಟೆಂಪ್ಟ್ ಟು murder ದು ಕೇಸ್ ದಾಖಲು ಮಾಡಲಾಗಿತ್ತು. ಇದರಲ್ಲಿ ಕಂಪ್ಲೇನೆಂಟ್ ದುರ್ಗಪ್ಪ ಗುಡ್ಬಲಿ ಅಂತ ಇದ್ದಾರೆ, ಹುಡ್ಲಿ ಗ್ರಾಮ ನಿವಾಸಿ. ಇವರು ಕಂಪ್ಲೇಂಟ್ ನೀಡಿದ ಪ್ರಕಾರ ಇವರ ಮಗ ಮುತ್ತನ್ನ, ವಯಸ್ಸು 22 ವರ್ಷ, ಇವರಿಗೆ ಮೂರು ಆರೋಪಿ ಮಹೇಶ್ ನಾರಿ, ವಿಶಾಲ್ ನಾರಿ ಮತ್ತು ಸಿದ್ದಪ್ಪ ಮುತ್ತೆನ್ನಾವರ್ ಇವರು ಚಾಕುವಿಂದ ಇವರ ಮಗನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಇವರು ದೂರು ನೀಡಿದರು. ತಕ್ಷಣವೇ ನಮ್ಮ ಪೊಲೀಸ್ ಅಧಿಕಾರಿ ಇವರಿಗೆ ಪತ್ತೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸಂಜೆವರೆಗೆ ಆ ವಿಕ್ಟಿಮ್ ಮುತ್ತನ್ನ ಈ ಗಾಯಗಳಿಂದ ಅವರು ತೀರೋಗಿದ್ದಾರೆ. ಸೊ ಈ ಪ್ರಕರಣವನ್ನು ನಾವೀಗ murder ಕೇಸ್ನಲ್ಲಿ ನಾವು ಕನ್ವರ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಘಟನೆಗೆ ಕಾರಣ ಏನಿದೆ ಅಂದರೆ, ಶನಿವಾರ ರಾತ್ರಿ ಒಂದು ಹುಟ್ಟುಹಬ್ಬ ಸಂಭ್ರಮಾಚರಣೆ ವಿಚಾರದಲ್ಲಿ ಸ್ವಲ್ಪ ಕೂಗಾಟ ಆಯಿತು. ಆ ಕೂಗಾಟ ವಿಚಾರದಲ್ಲಿ ಅಲ್ಲಿ ಸ್ವಲ್ಪ ಜಗಳ ಆಯಿತು. ಆ್ಯಂಡ್ ಇದು ಶನಿವಾರ ರಾತ್ರಿ ಆಗಿತ್ತು. ರವಿವಾರಿ ಬೆಳಿಗ್ಗೆ ಈ ಆರೋಪಿಗಳು ಮೋಟರ್ ಸೈಕಲ್ ಮೇಲೆ ಬಂದು ಇವರ ಜೊತೆಗೆ ಮುತ್ತನ್ನ ಜೊತೆಗೆ ಜಗಳ ತಗೊಂಡು ಅವ್ರ ಮೇಲೆ ಚಾಕುವಿಂದ ಹಲ್ಲೆ ಮಾಡಿದ್ದಾರೆ. ಅವರು ಹೊಟ್ಟೆಗೆ, ಅಲ್ಲಿ ಶೋಲ್ಡರ್ಗೆ ಡೀಪ್ ವುಂಡ್ ಅವರಿಗೆ ಆಗಿತ್ತು. ಆದ್ದರಿಂದ ಅವರದು ಪ್ರಾಣ ಹೋಗಿದೆ. ತಕ್ಷಣವೇ ನಮ್ಮ ಅಧಿಕಾರಿಗಳು ಆರೋಪಿ 1 ಮಹೇಶ್ ನಾರಿ ಇವನಿಗೆ ದಸ್ತಗಿರಿ ಮಾಡಿದ್ದಾರೆ. ಇನ್ನೊಬ್ಬ ಆರೋಪಿ ವಿಶಾಲ್ ನಾರಿ ಇವನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದಾನೆ. ಅವನು ನಮ್ಮ ಪೊಲೀಸ್ ಗಾರ್ಡಲ್ಲಿ ಹಾಕಿದ್ದೀವಿ. ಅವನು ಹಾಸ್ಪಿಟಲ್ ಅವರು ಡಿಸ್ಚಾರ್ಜ್ ಮಾಡಿದ ತಕ್ಷಣ ಅವನಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಇನ್ನೊಬ್ಬ ಆರೋಪಿ ಪರಾರಿದ್ದಾನೆ. ಬೇಗನೆ ನಮ್ಮ ಒಂದು ತಂಡ ಅವನಿಗೆ ಕೂಡ ಅರೆಸ್ಟ್ ಮಾಡ್ತಾರೆ.
ಸರ್, ಎಲ್ಲ ಫ್ರೆಂಡ್ಸ್ ಹೆಂಗೆ?
ಇದು ಎಲ್ಲ ಊರ್ದವರೇ ಎಲ್ಲ, ಪರಿಚಯದವರೇ ಎಲ್ಲ. ಇಷ್ಟು ಕ್ಷುಲ್ಲಕ ಕಾರಣ, ಬಡ್ಡೆದು ಕೂಗಾಟ, ಅದರಲ್ಲಿ ಜಗಳ, ಅದರಲ್ಲಿ ಕೊಲೆ. This is very sad event. ಆಗಬಾರ್ದು ಈ ಥರ. ಮತ್ತು ತಾಯಿ ತಂದೆ ಕೂಡ ಸ್ವಲ್ಪ ಅವ್ರ ಮಕ್ಕಳು ಚಾಕು ತಲ್ವಾರ್ ತಗೊಂಡು ತಿರುಗಾಡ್ತಾ ಇದ್ದರೆ, ಆ ಥರ ಮಾಹಿತಿ ನಮಗೆ ಕೊಟ್ಟರೆ ನಾವು ಖಂಡಿತಾಗಿ ಅದರ ಮೇಲೆ ಕ್ರಮ ತಗೋತೀವಿ.
ಅಂದ್ರೆ
ಬರ್ತ್ಡೇ ದಿನ ಕೂಡ ಅವ್ರ ಮ್ಯಾಗ ಹೊಡೆದಿದ್ರು ಅನ್ನೋ ಮಾಹಿತಿ.
ಹೌದು, ಅಲ್ಲಿ ಬೀದಿನಲ್ಲಿ ಜಗಳ ಆಗಿತ್ತು ಕೂಗಾಟ ವಿಚಾರದಲ್ಲಿ.
ಅದು ಬೆಳಗ್ಗೆ ಹೆಂಗಾಯ್ತು ಮತ್ತೆ?
ಅದೇ ಆ ನಿನ್ನೆದು ಜಗಳ ಆಯಿತು. ಅದೇ ಮತ್ತೆ ಬೆಳಿಗ್ಗೆ ತಂದು ಬಂದು ಇವರು ಮನೆ ಎದುರುಗಡೆ ಕೂತಿದ್ದರು. ಅಲ್ಲೇ ಇವರು ಜಗಳ ಮತ್ತೆ ತಗೊಂಡೋಕೆ ಬಂದಿದ್ರು.
ಹಾಂ.
ಸೊ
ಅಂದ್ರೆ ಈ ದುರ್ಗಪ್ಪ ಏನ್ ಅಲ್ಲಿ ಹೋಗಿರ್ಲಿಲ್ಲ, ಮುತ್ತಾನ ಏನ್ ಅಲ್ಲಿ ಹೋಗಿರ್ಲಿಲ್ಲ ಅಲ್ಲ ಸರ್? ಬರ್ತ್ಡೇ ಪಾರ್ಟಿಗೆ ಏನು ಹೋಗಿಲ್ಲ
ಅಲ್ಲಿಂದ ಹೋಗ್ತಾ ಇತ್ತು, ಒಂದು ಬೀದಿಯಿಂದ ಹೋಗ್ತಾ ಇತ್ತು ಅಂತ. ಇದು ಬರ್ಡೇ ಪಾರ್ಟಿಗೆ ಹೋಗಿದ್ದಾರೆ ಕಂಪ್ಲೇಂಟ್ ಪ್ರಕಾರ.
ಇದ್ದ. ಅಂದ್ರೆ ಈಚೆ ಕಡೆ ಅವ್ರೇನು ಕೊಲೆ ಮಾಡಿ ಅವ್ರೇನು ಬರ್ತ್ಡೇ ಪಾರ್ಟಿ ಒಳಗೆ ಆರೋಪಿಗಳೇನು ಇರ್ಲಿಲ್ಲ ಅಲ್ಲ?
ಹಾಂ ಹಾಂ ಅಲ್ಲಿ ಕೂಗಾಟ ಆಗಿದೆ.
ಹಾಂ.
ಈಗ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗ್ತದೆ ಎಕ್ಸಾಕ್ಟ್ಲಿ ಡೀಟೇಲ್ ಏನಿದೆ ಅದು.
ಏನು ಕೆಲಸ ಮಾಡ್ತಾರೆ ಸರ್ ಹುಡುಗ ಹೊಡೆದವರು ಮತ್ತು?
ಮುತ್ತಾನ.
ಮುತ್ತಣ್ಣ ಏನು ಕೆಲಸ?
FIRನಲ್ಲಿ ಕೆಲಸ ಇಲ್ಲ, FIRನಲ್ಲಿ ಕೆಲಸ ಏನು ಮೆನ್ಷನ್ ಮಾಡಿಲ್ಲ.
ಸರ್, ಈ ಆರೋಪಿತರು ಗಾಯಗೊಂಡಿದ್ದು ಹೆಂಗೆ ಸರ್? ಅವ್ರು ಏನಾದರೂ ಹೊಡೆದಾಟ ಆಗಿತ್ತು?
ಅವನು ಅಡ್ಮಿಟ್ ಆಗಿದ್ದಾನೆ, ಬಹುಶಃ 3-4 ಸ್ಟಿಚಸ್ ಆಗಿದೆ. ಇದರಲ್ಲಿನೇ ಹೊಡೆಯುವಾಗ ಸೆಲ್ಫ್ ಇಂಜುರಿ ಕೂಡ ಆಗಿರ್ಬೋದು ಸಾಧ್ಯತೆ ಇದೆ. ಅವನು ನಮ್ಮ ಕೈಯಲ್ಲಿ ಸಿಗಲಿಲ್ಲ ಇನ್ನು. ನಮ್ಮ ಪೊಲೀಸ್ ಅಲ್ಲಿ ಗಾರ್ಡ್ ಹಾಕಿದ್ದೀವಿ. ಅವನಿಗೆ ಯಾವಾಗ ಡಿಸ್ಚಾರ್ಜ್ ಆಗುತ್ತೆ ಅವನ ಹೇಳಿಕೆಯಲ್ಲಿ ತಗೋತೀವಿ ನಾವು.
ನೀವು ಬಂದ ಕೂಡಲೇ ಸರ್ ಒಂದು ವಾರ್ ಮಾಡಿದ್ರಿ ಬೆಳಗಾವಿ ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರಿಗೆ, ಯಾರಾದ್ರೂ ಚೂರಿ ಎಲ್ಲ ಹಿಡ್ಕೊಂಡು ಅಡ್ಡಾಡ್ರೆ ನೀವು ರೌಡಿ ಶೀಟರ್ ಕೇಸ್ ಹಾಕ್ತೀನಿ ಅಂತ. ಅದು ನಡುವೆ ಸ್ಟಾಪ್ ಆಗಿದೆ, ಈಗ ಮತ್ತೆ ಈಗ ಆಗಿತ್ತು.
ಹೌದು, ಈಗ ಇನ್ನೂವರೆಗೆ 7-8 ಕೇಸಸ್ ನಾವು ಆರ್ಮ್ಸ್ ಆ್ಯಕ್ಟ್ನಲ್ಲಿ ಮಾಡಿದ್ದೀವಿ. But it's a continuous battle, will have to continuously checking ಮಾಡ್ತಾ ಇರಬೇಕು ಮತ್ತು ಇದು ಈ ಕಲ್ಚರ್ ನಿಲ್ಲಿಸಬೇಕು. ಅದಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಈ ಆರೋಪಿತರು ಏನಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯಾ ಸರ್?
ಇಲ್ಲ, ನಾವು ಚೆಕ್ ಮಾಡಿದ್ದೀವಿ. ಫಸ್ಟ್ ಕೆಲಸ ಅದೇ ಮಾಡಿದ್ದೀನಿ ನಾನು. ಈ ಕಂಪ್ಲೇಂಟ್ ಬಂದ ಮೇಲೆ ಫಸ್ಟ್ ಟೈಮರ್ಸ್ ಎಲ್ಲ.
ಕುಟುಂಬಸ್ಥರು ಆರೋಪ ಮಾಡ್ತಾ ಇರೋದು ಪದೇ ಪದೇ ಇದೇ ಥರ ರೌಡಿಸಮ್ ಮಾಡ್ತಾರೆ ಊರಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಬಟ್ ನಮ್ಮ ಗಮನದಲ್ಲಿ ಇರಲಿಲ್ಲ ಅದು.
ಸರ್, ಈ ಕೂಗು ಹೊಡೆದಿದ್ದಕ್ಕೆ ಅಷ್ಟೇ ಇದೆ, ಮತ್ತು ಬೇರೆ ಏನಾದ್ರು ಕಾರಣ ಮಾಡ್ಕೊಂಡು?
ಹುಡುಗ ಹುಡುಗಿ ಏನಾದ್ರು ವಿಚಾರ.
ಈಗ ಜಸ್ಟ್ ಈಗ 24 ಗಂಟೆ ಕೂಡ ಆಗಿಲ್ಲ ಅವರು ಇದು FIR ಆಗಿ. ತನಿಖೆಯಲ್ಲಿ ಎಲ್ಲ ವಿಚಾರ ಹೊರಗಡೆ ಬರುತ್ತೆ.